ಹಲೋ ಹೇ, ಮತ್ತೊಮ್ಮೆ ಸ್ವಾಗತ Sheza Carsಗೆ. ಸುಮಾರು ದಿವಸ ಆದ್ಮೇಲೆ ಇವತ್ತು ಇನ್ವೆಂಟ್ರಿ, ಪೂರ್ತಿ ಇನ್ವೆಂಟ್ರಿ ಹೊಸಾದ್ ಬಂದಿದೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಬೆಸ್ಟ್ ಆಫರಲ್ಲಿ ಗಾಡಿಗಳು ಕೊಡ್ತೀನಿ, ಮಿಸ್ ಮಾಡ್ಕೊಂಡ್ಬೇಡಿ. ಬೆಸ್ಟ್ ಆಫರಲ್ಲಿ ಗಾಡಿಗಳು ಸಿಗುತ್ತೆ, ದಯವಿಟ್ಟು ಮಿಸ್ ಮಾಡ್ಕೊಂಡ್ಬೇಡಿ. ಹೊಸ ಪೂರ್ತಿ ಇನ್ವೆಂಟ್ರಿ ಹೊಸಾದ್ ಬಂದಿದೆ. ಪ್ರೈಸಿಂಗಲ್ಲಿ ಬೆಸ್ಟ್ ಪ್ರೈಸಲ್ಲಿ ಲೋನ್ ಕೂಡ ಮಾಡಿಸ್ಕೊಡ್ತೀನಿ. 2010 and above ಮಾಡಲ್ಸ್ಗೆ ಲೋನ್ ಕೂಡ ಮಾಡ್ಕೊಡ್ತೀನಿ. 100% accident free vehicles. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋ. ನಮ್ಮ ಫಸ್ಟ್ ಗಾಡಿ ಬಂದ್ಬಿಟ್ಟು Maruti Suzuki Omni, 5 seater, ಒಳ್ಳೆ ಕಂಫರ್ಟ್ ಗಾಡಿ, ಒಳ್ಳೆ ಜನರಿಗೆ ಒಳ್ಳೆ ಗಾಡಿ ಅಂತ ಹೇಳ್ಬೋದು. 2012 ಮಾಡಲ್ ಆಗಿದೆ, 50,000 ಬರೀ ಕಿಲೋಮೀಟರ್ ಓಡಿದೆ, 5 ಸೀಟರ್ ಗಾಡಿ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 2,65,000. ಫೈನಲ್ ಆಗಿ 2,35,000ಗೆ ಫೈನಲ್ ಮಾಡ್ಕೊಡ್ತೀನಿ. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Chevrolet Beat. ಗಾಡಿಯಲ್ಲಿ ಮ್ಯಾಗ್ವಿಲ್ಸ್ ಎಲ್ಲ ಇದೆ, ಸ್ಪೋರ್ಟ್ಸ್ ಲುಕ್ಸ್ ಅಲ್ಲಿ ಮಾಡಿದ್ದಾರೆ. 2010 ಮಾಡಲ್ ಗಾಡಿ, ಸೆಕೆಂಡ್ ಓನರ್ ಆಗಿದೆ. Mag wheel, touch screen music system, Android ಎಲ್ಲ ಇದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 1,95,000. 2010 model, second owner ಆಗಿದೆ. ಇದು ಫೈನಲ್ ಪ್ರೈಸ್ ಬಂದ್ಬಿಟ್ಟು 1,75,000ಗೆ ಕೊಡ್ತೀನಿ. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Ritz, 2010 model, ZXi variant. ನಿಮಗೆ AC, power steering, ನಾಲ್ಕು power windows, back wiper, steering mount, dual air bag, back wiper, air bag ಎಲ್ಲ ಬರುತ್ತೆ. ಇದು ಪ್ರೈಸ್ ಕೋಟ್ ಮಾಡ್ತಾರೆ 2010 model ZXi with NOC ಬೇಕಂದ್ರೆ 2,25,000ಗೆ ಮಾಡ್ತಾರೆ ಸರ್. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Benz. ಇದು ಲಕ್ಸುರಿ ಗಾಡಿ, ಕಮ್ಮಿ ಬಜೆಟ್ ಅಲ್ಲಿ. Swift ಬರಲ್ಲ ಸರ್, Swift Alto budget ಅಲ್ಲಿ ಕೊಡ್ತೀನಿ ಸರ್ ಗಾಡಿ. ಇದು ಲಕ್ಸುರಿ E230 ಗಾಡಿ, petrol variant, automatic, with sunroof ಎಲ್ಲ ಬರುತ್ತೆ. ಇದು ವಿತ್ NOC ಬೇಕಂದ್ರೆ 2008 ಮಾಡಲ್ ಗಾಡಿಗೆ ವಿತ್ NOC ಬೇಕಂದ್ರೆ 3,10,000ಗೆ ಕೊಡ್ತೀನಿ. ಇನ್ನೂ ನೆಗೋಷಿಯಬಲ್ ಬೇಕಾ? ಬನ್ನಿ ಗಾಡಿ ನೋಡಿ, ಹೆಚ್ಚು ಕಡಿಮೆ ಮಾಡ್ಕೊಡೋಣ ಅಂತೆ. ನೆಕ್ಸ್ಟ್ ಇನ್ನೊಂದು ಲಕ್ಸುರಿ ಗಾಡಿ ಕೊಡ್ತೀನಿ, Honda CR-V, 2008 model, single ಓನರ್ದು. ಇದು ಕೂಡ ಸನ್ರೂಫ್, ಆಟೋಮೆಟಿಕ್, ಪೆಟ್ರೋಲ್ ಗಾಡಿ. ಇದು ಪ್ರೈಸ್ ಬಂದ್ಬಿಟ್ಟು 3,75,000 ಹೇಳ್ತಾ ಇರೋದು, 3,45,000ಗೆ ಫೈನಲ್ ಮಾಡ್ಕೊಡ್ತೀನಿ. ಲೋನ್ ಬೇಕಾ? ಲೋನ್ ಕೂಡ ಮಾಡ್ಕೊಡ್ತೀನಿ, ಬನ್ನಿ Sheza Cars ಅಲ್ಲಿ. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Honda City, 2010 model, second owner, VMT. ಗಾಡಿ ಎಲ್ಲ ಚೆನ್ನಾಗಿದೆ, ಗಾಡಿಯಲ್ಲಿ ಸ್ಕ್ರಾಚಸ್ ಡೆಂಟ್ಸು ಏನು ಇಲ್ಲ. ಪ್ರೈಸ್ ಕೋಟ್ ಮಾಡ್ತಾ ಇರೋದು 3,10,000, 2,80,000ಗೆ ಫೈನಲ್ ಮಾಡ್ಕೊಡೋಣ ಸರ್. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Maruti Suzuki Ignis, 2018 model, single owner, 60,000 kilometre ಓಡಿದೆ, petrol variant, AC, power steering ಎಲ್ಲ ಬರುತ್ತೆ ಸರ್. ಟಾಪ್ ಎಂಡ್ ಗಾಡಿ ಇದು. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 5,10,000 ಕೋಟ್ ಮಾಡ್ತಾ ಇದ್ದೀನಿ, 4,75,000ಗೆ ಫೈನಲ್ ಮಾಡ್ಕೊಡ್ತೀನಿ. ಲೋನ್ ಬೇಕಂದ್ರೆ ಲೋನ್ ಕೂಡ ಮಾಡ್ಕೊಡ್ತೀನಿ, ಅಪ್ ಟು 80% ಲೋನ್ ಮಾಡ್ಕೊಡ್ತೀನಿ sir. i20 Elite sir, 2017 model, second owner ಆಗಿದೆ, 60,000 ಕಿಲೋಮೀಟರ್ ಓಡಿದೆ, ಪೆಟ್ರೋಲ್ ವೇರಿಯಂಟು. ಎಷ್ಟಿಗೆ? ಬರೀ 5,25,000. 2017 ಮಾಡಲ್ ಗಾಡಿ ಕೊಡ್ತೀನಿ ಸರ್. ಲೋನ್ ಬೇಕಾ? 5 ಲಕ್ಷ ಲೋನೇ ಮಾಡ್ಕೊಡ್ತೀನಿ, ದಯವಿಟ್ಟು ಮಿಸ್ ಮಾಡ್ಕೊಂಡ್ಬೇಡಿ. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು 2011ದು i20 sir, Magna variant, AC, power steering, power windows ಎಲ್ಲ ಬರುತ್ತೆ. Top end, almost mid variant ಬರುತ್ತೆ ಇದು. ಇದು ವಿತ್ NOC ಬೇಕಂದ್ರೆ, ಇದು ಡೆಲ್ಲಿ ಗಾಡಿ, ವಿತ್ NOC ಬೇಕಂದ್ರೆ 2,35,000ಗೆ ಕೊಡ್ತೀನಿ. ವಿತ್ KA ಬೇಕಂದ್ರೆ 2,85,000ಗೆ ಕೊಡ್ತೀನಿ. ಮಿಸ್ ಮಾಡ್ಕೊಂಡ್ಬೇಡಿ. ಇದಕ್ಕೂ ಬೇಕಂದ್ರೆ ಲೋನ್ ಕೂಡ ಮಾಡ್ಕೊಡ್ತೀನಿ ಸರ್. ಇನ್ನೊಂದು 2010 model i20 Asta ಇದೆ ಸರ್. ಸೆಕೆಂಡ್ ಓನರ್ ಆಗಿದೆ ಗಾಡಿ. 90,000 ಕಿಲೋಮೀಟರ್ ಓಡಿದೆ. Top end variant, ABS, air bag, alloy wheels, back wiper ಎಲ್ಲ ಬರುತ್ತೆ. ಗಾಡಿ ಎಕ್ಸಿಲೆಂಟ್ ಕಂಡೀಷನ್ ಅಲ್ಲಿ ಇದೆ. ಎಷ್ಟಿಗೆ? 2,75,000ಕ್ಕೆ ಮಾತ್ರ ಸರ್. ನೆಕ್ಸ್ಟ್ ಇನ್ನು ಕಮ್ಮಿ ಬಜೆಟ್ ಅಲ್ಲಿ ಗಾಡಿ ಬೇಕಾ? ಇಂಡಿಕಾ ಇದೆ ಸರ್. ಕಲಿಯೋರ್ಗೆ ಒಳ್ಳೆ ಗಾಡಿ, ಒಳ್ಳೆ ಮೈಲೇಜ್ ಕೊಡುವ ಗಾಡಿ, ಒಳ್ಳೆ ಮೇಂಟೆನೆನ್ಸ್ ಇರುವ ಗಾಡಿ. ಎಷ್ಟಿಗೆ? 70,000ಕ್ಕೆ ಫೈನಲ್ ಕೊಡ್ತೀನಿ. ಗಾಡಿ 2006 model, FC, insurance ಎಲ್ಲ ರನ್ನಿಂಗ್ ಇದೆ. 70,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಮಿಸ್ ಮಾಡ್ಕೊಂಡ್ಬೇಡಿ, ಬೇಗ ಬನ್ನಿ. ಗಾಡಿ ಲಕ್ಸುರಿ ಗಾಡಿ ಸರ್. ಸೆಡನ್ ಅಲ್ಲಿ BMW 320d diesel variant. ಗಾಡಿ ಎಲ್ಲ ಎಕ್ಸಿಲೆಂಟ್ ಇದೆ. 2012 ಮಾಡಲ್ ಆಗಿದೆ. ಮಾರ್ಕೆಟ್ ಅಲ್ಲಿ ಯಾರು ಕೊಡಬಾರ್ದು. ಇದು MH registration ಆಗಿದೆ ಸರ್ ಗಾಡಿ. ಇದು ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 6,75,000 with NOC ಇದೆ. ಇನ್ನೂ ಹೆಚ್ಚು ಕಡಿಮೆ ಬೇಕಾ? ಬನ್ನಿ, Sheza Cars ಅಲ್ಲಿ ಕೊಡ್ತೀನಿ ಸರ್. ಹಂಗೆ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Ford Fiesta, 2010 model, second owner ಆಗಿದೆ. ಗಾಡಿ ಎಲ್ಲ ಎಕ್ಸಿಲೆಂಟ್ ಮೇಂಟೈನ್ ಆಗಿದೆ. ಒಂಚೂರು ಸ್ಕ್ರಾಚಸ್, ಡೆಂಟ್ಸು ಏನೂ ಇಲ್ಲ. ಗಾಡಿಯಲ್ಲಿ ₹1 ಖರ್ಚು ಮಾಡಂಗಿಲ್ಲ ಸರ್. ಇದು ಪ್ರೈಸ್ ಕೋಟ್ ಮಾಡ್ತಾ ಇರೋದು 1,95,000. 1,75,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ಚಾನೆಲ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿರಿ. ಹಂಗೆ ಇಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಮೇಲೆ ನಂಬರ್ ಕೊಡ್ತೀನಿ, ಕಾಲ್ ಮಾಡಿ, ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು Tata Manza diesel variant, Quadrajet engine ಬರುತ್ತೆ. ಆರಾ ವೇರಿಯಂಟ್ ಸರ್ ಇದು. 2010, ಸೆಕೆಂಡ್ ಓನರ್ ಆಗಿದೆ. ಡೀಸೆಲ್, 1 ಲಕ್ಷ ಕಿಲೋಮೀಟರ್ ರೆಕಾರ್ಡೆಡ್ ಓಡಿದೆ. ಇದು ಪ್ರೈಸ್ ಕೋಟ್ ಮಾಡ್ತಾ ಇದ್ದು 2,45,000. 2,10,000 ಕೊಡ್ತೀನಿ. ಇನ್ನೂ ಹೆಚ್ಚು ಕಡಿಮೆ ಬೇಕಾ? ಕಾಲ್ ಮಾಡಿ, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.